ಏನು ಎಲ್ಲೋಯ್ತಿದ್ದೀರಿ? ಹೊಲ್ತಕ್ಕೆ ಹೋಯ್ತೀನಿ ಕಣಪ್ಪ. ಹೊಲ್ತಕ್ಕೆ ಹೋಯ್ತಿದ್ದೀರಾ ಕಣಪ್ಪ? ಏನು ಕೆಲ್ಸಕ್ಕೆ ಹೋಗಿಲ್ವಾ?
ಇಲ್ಲ, ನಾಳೆಗೆ ವರಲಕ್ಷ್ಮಿ ಹಬ್ಬ ಅಲ್ವಾ, ಹೊಸ ಏನೋ ತರ್ಬೇಕು ಮನೆಗೆ, ಅದಕ್ಕೆ ರಜಾ ಹಾಕೊಂಡೆ.
ಓಹೋ, ಮಾಡಿ ಮಾಡಿ, ಒಳ್ಳೇದಾಗಲಿ.
ಬನ್ನಿ ಬೇಕಾದ್ರೆ ಊರಿಗಾದ್ರೆ.
ಇಲ್ಲ ಕಣಪ್ಪ, ಊರಿಂದನೇ ಬಂದೆ. ಓ ಅಂಕಲೇ ಕೇಳೋದು ಮರ್ತ್ಕೊಬಿಟ್ಟೆ, ಮಗ ಹುಷಾರಾಗಿದ್ದಪ್ಪ?
ಪರವಾಗಿಲ್ಲ, ನೆನ್ನೆ ಡಿಚಾರ್ಜ್ ಮಾಡ್ಸ್ಕೊಬಂದು ನೆನ್ನೆ ಸಂಜೆಲಿ.
ಪಾಪ ಎಂಥ ಕೆಲಸ ಆಗೋಯ್ತು, ಹೊಟ್ಟೆ ಹುರಿದೋಯ್ತು ಕಣಪ್ಪ ನಮಗಂತೂ ಅವತ್ತು.
ಅಯ್ಯೋ, ಏನು ಮಾಡಿರಿ, ಮಕ್ಳು ಅಂದಮೇಲೆ ಒಂದೇ ಸಮಯ ಇರ್ತವ. ಏನು ಮಾಡಿರಿ ಹೇಳಿ.
ಪಾಪ ನಿಮ್ಮ ಅಪ್ಪಂದು ತಪ್ಪಿಲ್ಲ, ನಿಮ್ಮ ಅಪ್ಪನು ನಾವೇ ಕುಂತ್ಕೊಂಡು ಹೊಲ್ದಲ್ಲಿ ಮಾತಾಡ್ತಾ ಕುಂತೀವಿ, ಇದು ಏಕ್ ತುಂಬೋಗಿ ನೀರೊಳಗೆ ಬಿದ್ದು ಹೋಗ್ಬಿಡದ.
ಏನು ಹೇಳ್ತಾ ಇದ್ದೀರಿ ನೀವು?
ಹಾಂ, ಇದೇಕಪ್ಪ ನಿನ್ಗೆ ವಿಷಯನೇ ಗೊತ್ತಿಲ್ವಾ?
ಇಲ್ಲ, ಅದು ನನ್ನ ಮಗ ಜ್ವರ ಬಂದ್ಬಿಟ್ಟು ಅಡ್ಮಿಟ್ ಮಾಡಿದ್ ನಾವು.
ಓ ಇದೇ ಮಗ, ಓ ಎಲ್ಲೋ ಜಯಣ್ಣ ಹೇಳಿರ್ಬೇಕು ಕಣೇನೋ ಕಣಲ್ಲಪ್ಪ. ಸರಿ ಕಣಪ್ಪ, ಆಯಿತು, ಅಲ್ಲಿ ತಗೋಬೇಕು.
ಇಲ್ಲ, ಅದೇನು ಹೇಳ್ತಿದ್ರಲ್ಲ ಹೇಳಿ, ಎಲ್ಲಿ ಬಿದ್ದ, ಯಾವ ನೀರು ಬಿದ್ದ ನನ್ನ ಮಗ?
ಅಯ್ಯೋ, ನಿಮ್ಮ ಅಪ್ಪ ಹೇಳಿಲ್ವೇನೋ, ಕೇಳಕ್ಕಿಲ್ಲ ಅಂದ್ರೆ ಹೇಳ್ತೀನಿ ಕಣಪ್ಪ. ನನ್ನ ಬಾಯಿಂದ ಬೇರೆ ಬಾಯಿ ಬಿಟ್ಬಿಟ್ಟಿನಿ, ಈಗ ನೀನು ಸುಮ್ಮನೆ ಅದೀಯಾ ಹೇಳಿಲ್ಲ ಅಂದರೆ.
ಹೇಳಿ ಅದೇನು?
ನಿಮ್ಮ ಅಪ್ಪನ ನೀನು ಕೇಳಕ್ಕಿಲ್ಲ ಅಂದರೆ ನಾನು ಹೇಳ್ತೀನಿ ಕಣ್ಮಗ.
ಇಲ್ಲ ಕತೆ ಹೇಳಿ, ನಾನೇ ಕೇಳಕ್ಕೆ ಹೋಗೋಣ, ಕೇಳಕ್ಕಿಲ್ಲ ಕತೆ ಹೇಳಿ.
ಅಯ್ಯೋ ಮಗ, ಅದು ಎಂಥ ಕೆಲಸ ಆಗೋಯ್ತು ಅವತ್ತು. ಪಾಪ ನಿಮ್ಮಪ್ಪ ಕುಂತಿತ್ತಾಲಿ ಹೊಲ್ತವು ಬತ್ತಿತ್ತು ಮಗಿನ ಎತ್ಕೊಂಡು. ನಾನು ಅಷ್ಟೊತ್ತಿಗೆ ಹಾಳಾದ ಬಿಟ್ಟಿದ್ದೆ, ನಾನೇ ಕುತ್ಕೋ ಜಯಣ್ಣ ಕುತ್ಕೋ ಹೊಸಿ ಮಾತಾಡಬೇಕು ಅಂದ್ಬಿಟ್ಟು ಯಾರೋ ಸಾಹುಕಾರಿಗಳು ನಮ್ಮ ಹೊಲ ನೋಡಕ್ಕೆ ಬಂದಿದ್ರು ತಗೊಳಕ್ಕೆ ಅಂದ್ಬಿಟ್ಟು. ನೀನು ಕೊಟ್ಟಿಯೇ ಹೆಂಗೆ ಏನು ಅಂದ್ಕೊಂಡು ಆ ವಿಷಯವಾಗಿ ಮಾತಾಡ್ಕೊಂಡು ಕೂತಿದ್ದೋ. ಮಗ ತೊಡೆ ಮೇಲೆ ಕೂತದ, ಅದು ಯಾವ ಮಾಯದಲ್ಲಿ ಇದ್ದೋಯ್ತೋ ಗೊತ್ತೇ ಇಲ್ಲ. ಆಗ ಹೋಗಿ ನೋಡಿದ್ರೆ ತೊಟ್ಟಿ ಒಳಗೆ, ಅದೇ ನಿಮ್ಮ ಹೊಲದಿಂದ ಈ ಕಡೆಗೆ ತೊಟ್ಟಿ ಇದಲ್ಲಪ್ಪ ದೊಡ್ಡ ತೊಟ್ಟಿ, ಆ ತೊಟ್ಟಿ ಒಳಗೆ ಹೋಗಿ ಇದು ಸದ್ಯಕ್ಕೆ ಮಕಡೆ ಬಿದ್ದಿದ್ರೆ ಅದು ಏನು ಗತಿ ಆಗೋದು, ಇಳ್ದದೆ ನೀರೊಳಕ್ಕೆ ಇಳಿದ್ಬಿಟ್ಟು ನಿಂತದೆ. ಎಲ್ಲೋ ಅದಕ್ಕೆಲ್ಲ ಶೀತ ಗೀತ ಇಟ್ಕೊಂಡು ಜಾರ್ಗಿರ ಬಂದಿತ್ತೋ ಏನೋ ಕಾಣಕರಪ್ಪ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ, ಹೋಗಿ ಎತ್ಕೊಂಡು ಮುಗಿನ ಸುಮ್ಮನೆ ಇರ್ತೋ ಅಷ್ಟೇ ಕಣಪ್ಪ, ಇನ್ನೇನು ಇಲ್ಲ. ಎಲ್ಲೋ ನಿಮ್ಮ ಜಯಣ್ಣ ಗಾಬರಿ ಆಯ್ತಾರೆ ಅಂದ್ಬಿಟ್ಟು ಹೇಳಿಲ್ವೇನೋ ನಿಮ್ಮಪ್ಪ. ಏನು ಕೇಳೋಕೆ ಹೋಗ್ಬೇಡ ಕಣಪ್ಪ, ಅದು ಯಾಕೆ ಬೇಕು, ಏನು ಕೇಳಬೇಡ ನೀನು.
ಅಲ್ಲ ಕಣಯ್ಯ, ನಾನು ಹೇಳೋದೊಂದು, ನಮ್ಮ ಅಪ್ಪ ಏನೇ ಇರಲಿ ಅದನ್ನ ಹೇಳ್ಬೇಕು ತಾನೆ. ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ಹಿಂಗೆ ತಾನೆ. ಅಲ್ಲ, ಅವತ್ತು ನಮ್ಮ ಅತ್ತೆ ಊರಿಗೆ ಹೋಗಿದ್ದ ನಾವು ಇದ್ದಿದ್ದಿಲ್ಲ, ಮಗಿನ ಕರ್ಕೊ ಹೋಯ್ತೀವಿ ಅಂದ್ರೂ ಬೇಡ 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 ಇರ್ಸ್ಕೊತೀವಿ ಅಂದ್ಬಿಟ್ಟು ಇರ್ಸ್ಕೊಬಿಟ್ಟಿವ್ರು. ನಿಗ್ವಾಗ ನೋಡ್ಕೋಬೇಕು ತಾನೆ. ಹಿಂಗೆ ಜವಾಬ್ದಾರಿ ಇಲ್ಲದರಂಗೆ ಏನಾದ್ರು ಮಗಿಗೆ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ, ಏನು ಗತಿ ಹೇಳಯ್ಯ ನೀನೇ. ಮಾತಾಡಿದ್ರೆ ನಮ್ಮ ಮೇಲೆ ಅವ್ರಿಗೆ ಕ್ಯಾಣ ಬರ್ತದಲ್ಲ, ಕೋಪತ್ಕೋತಾರಲ್ಲ, ನಮ್ಮ ಮಾತು ಹೋದ್ರೆ ಹಾಕಿಲ್ವಲ್ಲ. ಈಗ ಏನು ಮಾಡ್ಬೇಕು ಹೇಳು ನೀನೇ ಮತ್ತೆ. ಮಗಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡಬೇಕಾಗಿತ್ತು?
ಏ ಪಾಪಚೆ ನೋಡಪ್ಪ, ನಾನು ಹೇಳ್ತೀನಿ ಕೇಳ್ಕೊ. ನಿಮ್ಮ ಅಪ್ಪ ಏನು ಬೇಕು ಅಂತ ಮಾಡಿದ, ನಾನು ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಈ ಕೆಲಸ ಆಗಿರೋದು ಅಷ್ಟೇ. ಅಷ್ಟು ಬಿಟ್ರೆ ನಿಮ್ಮ ಅಪ್ಪಂದು ಏನು ತಪ್ಪಿಲ್ಲ ಮಗ, ಸುಮ್ಮನೆ ಮಾತಾಡೋದಲ್ಲ ಕಣಪ್ಪ. ಬೇಡ ಬೇಡ, ನಿಮ್ಮ ಅಪ್ಪನ ಮಾತ್ರ ಕೇಳ್ಬೇಡ ಕಣ ಮಗ, ನಿಂದ ಅಮ್ಮಯ್ಯ ಅಂತೀನಿ. ನೋಡು, ಅಣ್ಣ ಹೆಂಗಸ್ ಮಡ್ಗದ ಅಲ್ಲಿಂದ ಇಲ್ಲಿಂದ ಅಲ್ಗಸ್ತ ಅಂತ ನನಗೊಂದು ಊರು ಬರ್ತದೆ. ನಂಗೆ ದೇವ್ರನೆಗುವೆ ಈ ವಿಷಯ ನಿಮ್ಮ ಅಪ್ಪ ಹೇಳಿಲ್ಲ ಅನ್ನೋದು ಗೊತ್ತಿಲ್ಲ ನನಗೆ. ಇಲ್ಲ ನಾನೇ ಕಪ್ಪ ನಿನ್ಗೆ ಹೇಳ್ತಿದ್ದೆ, ನನಗೆ ಯಾಕಾರು ಹೇಳ್ದನೋ ಅಂತ ಕೂತದೆ. ನೀನೇನು ಕೇಳ್ಬೇಡ ಕಣ್ ಮಗ, ನಿಂದ ಅಮ್ಮಯ್ಯ ಅಂತೀನಿ. ಪಾಪ ನಿಮ್ಮ ಅಪ್ಪ ಏನು ಬೇಕು ಅಂತ ಮಾಡಿದದಪ್ಪ. ನೋಡು.
ಅಲ್ಲ ಕಣಯ್ಯ, ಬೇಕು ಅಂತ ಮಾಡಿದಾರೋ ಬೇಡ ಅಂತ ಮಾಡಿದಾರೋ ಅದು ಬೇಕಾಗಿಲ್ಲ. ನಾವು ಹಿಂಗೆ ಹಾಸ್ಪಿಟ್ಲಲ್ಲಿ ಡಾಕ್ಟ್ರುವೇ ಕೇಳಿದ್ರಲ್ಲ, ಹಿಂಗೆ ಹೆಚ್ಚು ಯಾಕೆ ನೀರು ಗೀರು ಕುಡ್ದಿದ್ದ ಮಗ, ಏನು ಬಿದ್ಗಿದ್ದ ಅಂತಾನೆ ಕೇಳಿದ್ರು. ಏನು ಉಸಿರು ಬಿಡ್ನಿವಲ್ಲ ಇವರು. ನನ್ನ ಮಗಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ? ಯಾಗ ಹುಷಾರಾಗಿ ಸರಿ ಆಯಿತು, ಹುಷಾರಾಗ್ದಾನೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ನಮ್ಗೆ ಹೆಂಗೆ ಗೊತ್ತಾಯ್ತಿತ್ತು ಈ ತೊಟ್ಟಿ ಒಳಗೆ ಬಿದ್ದಿತ್ತು ಮಗ ಅಂತ? ಹೇಳ್ಬೇಕು ತಾನೆ. ಹಿಂಗೆ ಬಿದ್ಬಿಡ್ತು ಕಲ ಮಗ ಅಂದ್ಬಿಟ್ಟು ಏನು ತಲೆ ತೆಗ್ದಾಕ್ಬಿಡ್ತಿದ್ವಾ? ಇದು ಯಾವ ಇದ್ದು ಅಂತ ಅನ್ನವ ಹೇಳಿ ಮತ್ತೆ. ಅಲ್ಲ, ಇದೇನು ಬೇಕು ಅಂತ ಮಾಡಿರೋ ಕೆಲಸವ, ಬೇಡ ಅಂತ ಮಾಡಿರೋ ಕೆಲಸವ, ಏನಂತ ಕೇಳಯ್ಯ ನೀನೇ.
ಸುಮ್ ಕೂತ್ಕಪ್ಪ, ಮುಗಿನ ಕಂಡ್ರೆ ಪ್ರಾಣನೇ ಬಿಡ್ತಾನೆ, ಅದು ಯಾಕೆ ಹಂಗೆ ಇಲ್ದೋದು ಹೇಳಿ ಹಾಗೆಲ್ಲ ಮಾತಾಡ್ಬಾರ್ದು ಪಾಪ. ಅವನೇನು ಬೇಕು ಅಂತ ಮಾಡಿಲ್ಲ, ಸುಮ್ಕಿರು ಪಾಪ. ಅದ್ಯಾಕೆ ಇಲ್ದೋದೆಲ್ಲ ನಂಗೆ ಮಾತಾಡ್ಬಿಡ್ದು ಕಣಪ್ಪ ಮುನ್ಸ, ಏನೇ ಆಗಲಿ ಇರೋದು ಮಾತಾಡೋದೇ ಕಷ್ಟ ಇವತ್ತು, ಇಲ್ದೋದೆಲ್ಲ ಮಾತಾಡಬೇಡ. ಮಗನ ಕಂಡ್ರೆ ಭಾಳ ಇಷ್ಟವಾಗವ್ರೆ, ನಿಮ್ಮ ಅವನು ಅಷ್ಟೇ ನಿಮ್ಮ ಅಪ್ಪನೂ ಅಷ್ಟೇ. ಓ ನಾನು ಹಾಳಾದ್ ಬಿಟ್ಟಿದ್ದೆ, ಯಾಕೆ ಬಾಯ್ ಬಿಟ್ಟು ಅನ್ಸ್ಬಿಡ್ತು. ನಿಮ್ಗೆ ಗೊತ್ತಿಲ್ಲ ನಿಮಗೆ ಹಿಂಗೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ದೀರಲ್ಲ, ಎಲ್ಲೋ ನಿಮ್ಗೆ ಗೊತ್ತಿಲ್ಲದೇನೋ ಅಂತ ಅಂದ್ಕೊಂಡೆ ಕಣಪ್ಪ ನಾನು ದೇವ್ರನ್ಗುವೆ. ಇಲ್ಲ ನಾನು ಹೇಳ್ತಾನೆ ಇದ್ದಿದ್ದೆ, ನನಗೆ ಯಾಕೆ ಬೇಕು ಇವೆಲ್ಲವ, ನಮ್ಮ ಹೋಟೆಲ್ ಗೊತ್ತಾರ ಸಿಗೋದಳ, ನಿನ್ಗೆ ಯಾಕೆ ಬೇಕಾಗಿತ್ತು ಈ ಮನೆ ಬುದ್ಧಿ ಅಂತ. ನೀನು ಕಾಲು ಕಟ್ಕೊತೀನಿ ಕಣಪ್ಪ, ನೀನೇನು ಕೇಳಕ್ಕೆ ಹೋಗ್ಬೇಡ ಜಯಣ್ಣನ.
ಸರಿ ಬಿಡಿ, ಆಯಿತು, ಕೇಳಕ್ಕಿಲ್ಲ.
ಸರಿ ಕಣಪ್ಪ, ಆಯಿತು, ಹೋಯ್ತು ನನ್ನ ಕೆಲಸದೇ.
ಹ್ಞೂ ಆಯಿತು. ಅಲ್ಲ ಬಡ್ಡೇಕ್ಳು ನಮ್ಗೆ ಹೇಳ್ದಾನೆ ಇದು ಯಾಕೆ ಇದೇನು ಒಳಸಂಚು ನಡೆಸ್ತಾ ಇದಾರೆ ಇವರು? ಆಶಾ ಆಶಾ ಏನ್ರಿ ಎಲ್ಲ ಮಗ ಅನ್ಗದೆ ಬಡ್ಡೇಕ್ಳು ಕೈಲಿ ಮಗಿನ್ ಕೊಡ್ಬೇಡ ನೀನು. ಏನು ಹೇಳ್ತಾ ಇದೀರಿ ನೀವು? ಏನು ಮಾತಾಡ್ತಾ ಇದೀರಿ? ನಮ್ಮ ಅವ್ವನಿಗೂ ಅಪ್ಪನಿಗೂ ಮಗಿನ್ ಕೊಡ್ಬೇಡ ನೀನು. ಅಲ್ಲ ಯಾವ ಬುದ್ಧಿ ಕಲ್ತಾರ ನೋಡು. ನಮ್ಮ ಅಪ್ಪ ಅವತ್ತು ಮಗಿನ ತೊಟ್ಟೆ ಒಳಗೆ ತಾಕಿದ್ನಂತೆ. ಏನ ತೊಟ್ಟಿ ಒಳಗೆ ತಾಕಿತಂತೆ? ಹ್ಞೂ, ಮಗವ ತೊಟ್ಟಿ ಒಳಗೆ ಬಿದ್ದಿತ್ತಂತೆ ಗೊತ್ತಾ? ಹೊಲ್ತ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ಬಿಟ್ಟು ಪುರಾಣ ಹೊಡಿಕೊಂಡು ಕೂತಿದ್ದಂತೆ ಒಯ್ಯನ್ಕುಟೆ. ಆ ಒಯ್ಯಂಗ ಅಂದಿದ್ದು ನನ್ಗೀಗ ಪುರಾಣ ಹೊಡಿತಿದ್ನಂತೆ. ಆಗ ಮಗ ಹೋಗಿ ತೊಟ್ಟಿ ಬಿದ್ದಿದ್ದಂತೆ. ಇದೇನಪ್ಪ ಒಂದೇ ಗಾಬರಿ ಹಿಡ್ದೋದೆ ನಾನು. ಏನು ಗೊತ್ತಾಯ್ತು ನಿಮಗೆ? ಮಗ ಮಾವಯ್ಯ ಕೆತ್ತಕ್ಕೆ ಹೋದದು ಏನೋ ನೋಡ್ತೋ ನೋಡಿ ನೀವು ಏನಂತ ಒಯ್ಯ ಮಾತಾಡ್ತಾ ಕುಂತಿದ್ರಂತೆ. ಆ ಮಗ ಹೋಗಿ ಬಿದ್ಬಿಡ್ತಂತೆ. ನಂಬೇಕಾ ಮಾತಾ? ರೀ ಸುಮ್ಮನೆ ಕುತ್ಕೊಳ್ಳಿ. ಮಾವ ಪಾಪ ಹಾಸ್ಪಿಟ್ಲಿಂದ ಬರೋಗಂಟವ ಮನೆಗೆ ಬರೋದನ್ನೇ ಅಷ್ಟೊಂದು ಖರ್ಚು ಮಾಡ್ಕೊಂಡು ಮಗಿನ ಟೀಚರ್ ಮಾಡ್ಸ್ಕೊಂಡು ಮನೆ ಕರ್ಕೊ ಬಂದದೆ. ಏನು ನಿಮ್ಮ ಮಾತನ್ನ ಅರ್ಥ? ಹಂಗಾರೇನು ಮಗಿನ ಸಾಯಿಸ್ಬೇಕು ಅಂತ ಮಾಡಿದ್ರ? ಅನ್ನೋದಾಗಿದ್ರೆ ಅಷ್ಟೊಂದು ಖರ್ಚು ಮಾಡಿ ಉಳಿಸ್ಕೊ ಬರ್ಬೇಕು ಅನ್ನೋದೇನಿತ್ತು? ಇದಕ್ಕೆ ಹಿಂಗೆ ಮಾತಾಡಿದ್ರಿ ನೀವು?
ಏನಣ್ಣ?
ಅಲ್ಲಕಲ್ಲ ನೋಡ್ಲೆ ನೋಡು, ಅಪ್ಪ ಕಲ್ತಿರೋದ ಮಗ ಅವತ್ತು ತೊಟ್ಟಿಗೆ ಬಿದ್ದಿದಂತೆ. ಇವ್ರು ತಪ್ಪು ಮಾಡಿಲ್ಲ ಅಂದ್ರೆ ನಮ್ ಕೂಟ ಹೇಳ್ಬೋದಾಗಿತ್ತು. ಹಿಂಗೆ ಅಪ್ಪಿ ತಪ್ಪಿ ಬಿದ್ದೋಗ್ಬಿಡ್ತು ಅಂದ್ರೆ ಏನು ಜೀವ ತೆಗ್ದ್ಬಿಡ್ತಿದ್ವಾ?
ಹೊಟ್ಟಿ ಒಳಗೆ ಬಿದ್ದಂತ? ಓ ಅದಕ್ಕೆ ಹಂಗೆ ನೀರು ತುಂಬ್ಕೊಂಡಂಗೆ ಗೊರ ಗೊರ ಅಂತಿತ್ತು, ಹೇಳ್ಬೇಕು ತಾನೆ.
ಏನು ಜೀವ ತೆಗೆದ್ಬಿಡ್ತಿದ್ವಾ ಇವ್ರನ್ನ? ಸುಮ್ಮನಿರಿ, ಸುಮ್ಮನೆ ಮನೆ ಒಳಗೆ ಇಲ್ದೋದ್ ಅದನ್ನ ಏನೋ ಉತ್ಪತ್ತಿ ಮಾಡಬೇಡಿ ನೀವು. ಅಲ್ಲಕಂದ್ರಿ ಏನು ಗೊತ್ತಾಗಿತ್ತು ನಿಮಗೆ? ಯಾಕೆ ಹಿಂಗೆ ಅಡೀರಿ ನೀವು? ಸುಮ್ಮನಿರಿ ನೀವು, ಸುಮ್ಮನೆ ಬಾಯಿ ಮುಚ್ಕೊಂಡು. ಏನು ಮಾವ ಏನು ಬೇಕು ಅಂತ ಮಾಡಿರಕ್ಕಿಲ್ಲ, ಏನೋ ಮಿಸ್ ಆಗಿ ಬಿದ್ದಿರ್ಬೇಕು. ಅದಕ್ಕೆ ಹೇಳ್ತಾ ಇರೋದು ಅವ್ರಿಗೆ ಮಗಿನ ನೋಡ್ಕೊಳಕ್ ಬರೀಕಿಲ್ಲ, ಇನ್ನೊಂದ್ಸತಿ ಅವ್ರ ಕೈಗೆ ಮಗಿನ ಕೊಡ್ಬೇಡ ಅಂತ. ಅಲ್ಲಿ ಕರ್ಕೊಂಡು ಹೋಗ್ತೀನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ಕೊಡ್ಬೇಡ. ಬರ್ಲಿ ಮನೆಗೆ, ಯಾಕೆ ಏನು ಸಾಯಿಸ್ಬೇಕು ಅಂತ ಮಾಡಿದ್ದೀರ ನನ್ನ ಮಗನ ಅಂತ ಕೇಳ್ತೀನಿ.
ಏ ಇಲ್ಲ, ಸುಮ್ ಕೂತ್ಕೋ, ಉಕತೆ ಸಾಯ್ಸಕ್ಕೆ ಹೋಯ್ತಿತ್ತು ಅಪ್ಪ ಕತೆ.
ಮತ್ತೆ ಇನ್ನೆಲ್ಲ ಹೇಳ್ಬೇಕಾಗಿತ್ತು ಕಂಡ, ಹೇಳ್ಬೇಕಾಗಿತ್ತು. ಈ ಥರ ಹಿಂಗೆ ಬಿದ್ದುಬಿಡ್ತು ಅಂದಿದ್ರೆ ಏನು ಜೀವ ತೆಗಿತಿದ್ವಾ? ಇವತ್ತ ಒಯ್ಯ ಹೇಳಗಂಟ ನಮ್ಗೆ ಗೊತ್ತಾಗೇ ಇಲ್ವಲ್ಲ.
ಆಯಿತು ಬಿಡು, ನಿನ್ಗೆ ಗಾಬರಿ ಆಯ್ತಾರೆ ಅಂತ ಹೇಳಿಲ್ವೇನೋ.
ಎಂತ ಗಾಬರಿ ಅದಾರ್ರಿ? ಇದೇನು ಹಿಂಗಂತ ಇದೀರಿ ನೀವು? ಎಂತ ಗಾಬರಿ ಅದಾರು? ಅಲ್ಲ ಏನು ಗೊತ್ತಾಗಕ್ಕಿಲ್ವಾ? ಹೇಳ್ಬೇಕಾಗಿತ್ತು. ಮುಗಿಗೆ ಶ್ವಾಸ ಕಸಕ ಎಲ್ಗೋ ನೀರು ತುಂಬ್ಕೊಂಡು ಮುಗಿಗೆ ಹೆಚ್ಚು ಕಮ್ಮಿ ಆಗಿದ್ರೆ ಹಿಂಗಾಗಿತ್ತು ಅಂತ ಹೇಳಿದ್ರೆ ಏನಾಯ್ತಿತ್ತು? ಉಷಾ ಸುಮ್ ಕುತ್ಕೋ, ಊರೆದ್ರೊಳಗೆ ಕುಪ್ಪಾಕ್ಬೇಡ ನೀನು. ಅಲ್ಲ ಕಣಕ, ಏನು ಮುಗಿನ ಮೇಲೆ ನಿನ್ ಜವಾಬ್ದಾರಿ ಇಲ್ವಲ್ಲ ನಿನಗೆ? ನಾನು ಅವತ್ತೇ ಹೇಳ್ದೆ ಮಗಿನ ಕರ್ಕೊಂಡು ನಡೀರಿ ಊರಿಗೆ ಅಂತ.
ಸುಮ್ ಕೂತ್ಕೊಳ್ಳೆ, ಏನು ಅಪ್ಪ ಏನು ಬೇಕು ಅಂತ ಮಾಡಿದ ಕೇಳಿ ಹೆಂಗೆ ಆಡ್ತೀಯ ನೀನು?
ಅವಳನ್ನೇ ಕದ್ರಸಿ ನೀನು, ಅವಳನ್ನೇ ಕದ್ರಸಿ. ಈಗ ಗೊತ್ತಿಲ್ದಂಗೆ ಆಯ್ತು ತಾನೇ, ಗೊತ್ತಿಲ್ದಂಗೆ ಆದ್ರೂ ಹೇಳ್ಬೇಕಾಗಿತ್ತು. ಈ ಥರ ಹಿಂಗೆ ಆಯ್ತು ಅಂದ್ಬಿಟ್ಟು ಹೇಳಿದ್ರೆ ಆಯ್ತಿತ್ತಿಲ್ವಾ? ನಾವೇನು ಜೀವ ತೆಗ್ದಾಕ್ಬಿಡ್ತಿದ್ವಾ? ಮುಚ್ಚಿಡ್ಬೇಕು ಅನ್ನೋದೇನಿತ್ತು? ನನ್ಗೆ ಗೊತ್ತು ಕಣಪ್ಪ, ನನ್ನ ಮಗ ಹುಟ್ಟಿರೋದಕ್ಕೆ ಅವ್ರಿಗೆ ಹೊಟ್ಟೆ ನೋವು ಬಂದಂಗೆ ಆಗದೆ. ಮೊದಲೇ ಎಲ್ಲ ಆಸ್ತಿನೂ ಮಗಳು ಬರಿಬೇಕು ಮಗಳು ಬರಿಬೇಕು ಅಂತಿದ್ರು, ಅದಕ್ಕೆ ಹಿಂಗೆ ಆಡ್ತಾ ಇರೋದು.
ಓ ಹಂಗಿದ್ರೆ ಅಪ್ಪನೂ ಅಮ್ಮನೂ ಬಂದು ನಮ್ಗೆ ಕರಿಬೇಕಾಗಿತ್ತ? ನಮ್ಮನ್ನೆಲ್ಲ ಯಾಕೆ ಇಲ್ಲಿ ಕರ್ಕೊಬರೋರು? ಸುಮ್ಮನೆ ಒಂದು ಅರ್ಥ ಇಲ್ದಂಗೆ ಮಾತಾಡೋದು ಕಲಿಬೇಡ ನೀನು, ಸುಮ್ ಕೂತ್ಕೋ.
ಇವ್ರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗಿಲ್ಲ ಕಣ್ ಬಾವ, ಇವ್ರಿಗೆ ಅರ್ಥ ಆಗಿಲ್ಲ. ಸುಮ್ಕಿರಿ, ನೀವ್ಯಾಕೆ ಬಡ್ಕೊಂಡಿರಿ?
ಏನು ಹೆಂಗೆ ಆಡ್ತಿದ್ದೀನಿ ನೀನು? ಏ ಊರದ್ರೊಳಗೆ ಉಪ್ಪಾಕದ ಕಮ್ಮಿ ಮಾಡು ನೀನು.
ಅಲ್ಲ ಕಣ್ ಹುಷಾರ್, ನಿಂಗೇನು ಗೊತ್ತಾಯ್ಕಿಲ್ವಾ? ಏಯ್ ಇದೇನಂಗೆ ಹಂಗೆ ನೀನು ಮಾತು ಇರ್ತದಲ್ಲಿ ಇರಲಿ. ಮಗಿನ ಎಷ್ಟು ಪ್ರೀತಿಯಿಂದ ಹೆಂಗೆ ನೋಡ್ಕೊತವ್ರೆ ಅಂತ ನಾನು ನೋಡ್ತೇನೆ. ನಿಮಗೆಲ್ಲ ಕಣ್ ಕಾಣ್ತಾ ಇಲ್ವೇನೋ ಅಷ್ಟೇ. ಒಳ್ಳೆ ಇವತ್ತಿಗೆ ಆಯ್ತು, ಇನ್ನೊಂದ್ಸತಿ ಅವ್ರಿಗೆ ಮಗ ಕೊಡ್ಬೇಡ ಕೈಗೆ. ಸುಮ್ಮನಿರ್ರಿ, ಯಾಕೆ ನಿಂಗೆಲ್ಲ ಇಷ್ಟವಾಗಿ ಮಾತಾಡಿರಿ ನೀವು? ಪಾಪ ಅವ್ರನ್ನ ಯಾಕೆ ಹಂಗೆ ಇದು ಮಾಡಿರಿ? ಮಾವನ ಅತ್ತೆನೂ ಮಕ್ಕ ಮಗಿನ ಎಷ್ಟು ಇಷ್ಟಪಟ್ಟರು. ನಿಮ್ಗೆ ಏನು ಗೊತ್ತಾಯ್ತು? ನಿಮಗೆ ಇಷ್ಟಪಡ್ತಾರೆ, ಇಷ್ಟವ ಇಷ್ಟಪಡೋದಾಗಿದ್ರೆ ನಮ್ಗೆ ಹೇಳ್ಬೇಕಾಗಿತ್ತು ಕಣಕ. ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಮಗಿಗೆ. ನೀನು ಸುಮ್ಮನೆ ನಿಂತ್ಕೊಬಿಡು ನೀನು. ಅಲಕನುಷ ನಿನ್ಗೆ ಬುದ್ಧಿ ನಿನಗೆ. ಊರದ್ರೊಳಗೆ ಉಪ್ಪಾಕದವಸಿ ಕಮ್ಮಿ ಮಾಡು ನೀನು. ಏನಾರು ಮಾಡ್ಕೊಂಡು ನನಗೇನು? ಅಯ್ಯ, ಅದೇ ನೀನು ಉಪಕಾರ ಕೇಳಕ್ ಬಂದ್ರೆ ನನಗೇನಕ್ಕ ಏನಾರು ಮಾಡ್ಕಕ್ಕ? ಇಲ್ಲಿ ಮನೆಗೆ ಕೇಳ್ತೀನಿ.
ಹಾಂ, ಸುಮ್ಮ ಕೂತ್ಕೊ, ನಾಳೆಗೆ ಹಬ್ಬ ಅದೇ. ಏನಾರು ರಗ್ಲೆ ರಾಮಾಯಣ ಮಾಡಿ ಮನೇಲಿ ನಿಮ್ದು ಯಾರು ಮಾಡ್ಬೇಡ ನೀನು.
ರೀ, ಏನು ಕೇಳಕ್ ಹೋಗ್ಬೇಡಿ. ನಾಳೆ ಹಬ್ಬ ಅದೇ, ಗ್ರ್ಯಾಂಡಾಗಿ ಹಬ್ಬ ಮಾಡೋದಂತ ಅಷ್ಟು ಖುಷಿ ಖುಷಿಯಿಂದ ಓಡಾಡ್ಕೊಂಡು ಮಾಡ್ತೇವಿ. ಅದ್ರ ಮಧ್ಯದಲ್ಲಿ ಇವೆಲ್ಲ ಅವಶ್ಯಕತೆ ಇದ್ದದ. ಈಗ ಮಗ ಹುಷಾರಾಗಿಲ್ವಾ? ಈಗ ಕೇಳ್ದಾನೆ ಬಿಟ್ರೆ ನಾಳೆ ದಿವ್ಸ ಇನ್ನೊಂದು ಮಾಡ್ತಾರೆ. ಅವೆಲ್ಲ ಸಹಿಸು ಸಹಿಸ್ಕೊ ಹೋಗದ. ಅವ್ರು ಹೆಂಗೆ ಅವರು ನಂಗೆ ಹೇಳಿಲ್ಲ ಅಂತ ನಾನು ಕೇಳ್ತಾ ಇರೋದು. ನಾನು ಇನ್ನು ಬೇರೆ ನಂಗೆ ಬೇಡ ನನಗೆ. ಅದು ಹೆಂಗೆ ಹೇಳಿಲ್ಲ ಹೇಳ್ಬೇಕಾಗಿತ್ತು ಅವರು. ಈ ಥರ ಈ ಥರ ಹಿಂಗೆ ಆಗದೆ ಏನು ಎಂತು ಏನು ಮಾಡೋದಪ್ಪ, ಹಿಂಗೆ ಬಿದ್ಬಿಡ್ತು, ನನಗೆ ಗೊತ್ತಾಗ್ಲಿಲ್ಲ ಅಂದ್ಬಿಟ್ಟು ನೀನು ಜೀವ ತೆಗೆದ್ಬಿಡ್ತಿದ್ವಾ, ಮೆಟ್ರ ಕೂದಾಕ್ಬಿಡ್ತಿದ್ವಾ ನಾವು ಇಟ್ಕೊಂಡು. ಮಗಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ? ಯಾರು ಗೊತ್ತಿಲ್ಲ ಹೇಳ್ತೀಯ, ತಿರ್ಗಾ ಮಾತಾಡ್ತೀಯಲ್ಲ ನೀನು ತಲೆಲ್ದೊಳಗೆ. ನನ್ನ ಮಗಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಹೊಣೆ? ಓ ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡ್ತೀಯ ನೀನು. ಅವ್ರಣೆಗೂ ನಿಮ್ಮ ಕುಟದ್ದು ಹೊಡೆದಾಡಕ್ಕೆ ನನ್ಗೆ ಹಾಕಿಲ್ಲ ಕಣ್ರಿ. ಏನಾದ್ರು ಮಾಡ್ಕೋಗಿ, ಸುಮ್ಮನೆ ಇರಿ ಅಂತ ಹೇಳ್ತಲ್ವಾ? ನಾಳೆ ವರಲಕ್ಷ್ಮಿ ಹಬ್ಬ ಕಳ್ಳಿಲಿ ಸುಮ್ಕಿರಿ, ಬೇಕಾದ್ರೆ ಆಮೇಲೆ ಕೇಳಿವ್ರಂತೆ.
ಅಣ್ಣ, ಸುಮ್ಮನೆ ಎಲ್ಲ ಕೂಸ್ ಕೂಸಿಂದ ಹಬ್ಬ ಮಾಡೋದ ಅಂತ ಅನ್ಕೊಂಡಿವಿ. ಯಾಕೆ ಹಿಂಗೆ ಅಡಿಗೆ ನೀನು?
ಸರಿ ಬಿಡಪ್ಪ, ಆಯಿತು, ಸರಿ ಬಿಡು. ಒಂದು ದಿವಸ ಕಳ್ಕೊಂಡು ನಾನು ಕೇಳ್ತೀನಿ ನಾನು. ಸರಿ ಆಯಿತು, ಅದೇನು ಕೇಳಕ್ಕಾಯ್ತದೆ, ನೀವು ಸುಮ್ಮನೆ ಇರಿ ಆಯ್ತಾ? ಏನು ಮಾವೇನು ಬೇಕು ಅಂತ ಮಾಡಿರಕ್ಕಿಲ್ಲ. ನೀವೇ ಹೇಳ್ತಾ ಇದ್ದೀರಲ್ಲ, ವಯ್ಯಂಗಂತೂ ಬೇಕು ಅಂತ ಮಾಡಿಲ್ಲ ಅಂತ. ಬೇಕು ಅಂತ ಯಾರೇ ಅವ್ರು ವಂಶದ ಕುಡಿ ಸಾಯ್ಸಕ್ಕೆ ನೋಡ್ರಿ. ಯಾಕ್ರಿ ಹಿಂಗೆ ಆಡ್ತೀರಿ ನೀವು? ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಸಿಕ್ತಿಲ್ವ ನಿಮಗೆ? ಸುಮ್ಮನೆ ಕುತ್ಕೋ, ಬಾಯಿ ಮುಚ್ಕೊಡು ನೀನು ಸುಮ್ಮನೆ. ಅಲ್ಲ, ತೊಟ್ಟಿ ಒಳಗೆ ಬಿದ್ದಿರೋ ವಿಷಯ ಯಾಕೆ ಹೇಳಿಲ್ಲ ಅವ್ರು? ಮುಚ್ಚಿಡೋಂಥದ್ದು ಏನಿತ್ತು? ಹೇಳ್ಬೇಕಾಗಿತ್ತು. ಹಾಗಾರೇನು ಮೆಟ್ರ ಕುದಾಕ್ಬಿಡ್ತಿದ್ವ ನಾವು? ಸುಮ್ಮನೆ ನೀನು ಅವ್ರ ಪರವಹಿಸ್ಕೊ ಮಾತಾಡೋದು ಕಮ್ಮಿ ಮಾಡೋದು ನೀನು ಒಟ್ಟಿಗೆ. ಒಳ ಹಾಡ್ತೀರ ನೀನು ಈ.
ಓಕೆ ಬಿಡಿ, ಏನಾರು ಬೊಗಳ್ಕೊಳ್ಳಿ ಅವನು. ಹ್ಞೂ, ಈಗ ನಾಳೆ ಕೇಳಕ್ಕಿಲ್ಲ ನಾನಲ್ಲ. ಹಬ್ಬದ ದಿವಸ ಯಾಕೆ ಮನ್ಸ್ಥಿತಿ ಹಾಳು ಮಾಡ್ಕೊಳ್ಳೋದು ಬಿಡೋದಕ್ಕೆ.
ನೋಡಿ ಹಂಗಾಡ್ತಾರೆ. ಮಾವ ಏನಾರು ಬೇಕು ಅಂತ ಹಂಗೆ ಮಾಡಿದ ಪಾಪ.
ಆಡ್ರೆ ಆಡ್ಕೊಳ್ಳಿ ಬಿಡಿ, ನೀವು ತಲೆ ಕೆಡ್ಸ್ಕೊಬಿಡಿ. ಸರಿ ಆಯ್ತದೆ ಬಿಡ್ರದಕ್ಕೆ, ಯತ್ನೆ ಮಾಡಿಬಿಡಿ.
ಹೆಂಗೋ ಮನೇಲಿ ನೆಮ್ಮದಿಯಾಗಿವಿ, ನೆಮ್ಮದಿ ಹಾಳು ಮಾಡಕ್ಕೆ ಇವರು ಒಳ್ಳೆ ಮಾವನಂಗೆ ಕ್ಯಾತ್ಲೆ ಕೆರೀತಾರೆ. ಏನಾರು ಒಂದು ಸಿಕ್ಕರು ಸಾಕು ಅಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.